ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮೀನನ್ಗೆ ತುಂಬಾ ಜ್ವರ ಬಂದಿರೋದ್ರಿಂದ ಏನು ತಿಂಡಿ ಮಾಡಿರಲ್ಲ, ಎಲ್ಲರೂ ಹೊರಗಡೆನೇ ತಿಂತೀವಿ ಅಂತ ನಾಲ್ಕು ಜನನೂ ಹೊರಗಡೆ ತಿನ್ನೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಅಡುಗೆ ಮನೆಯಲ್ಲಿ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾ ಇರ್ತಾರೆ. ಮೀನಾಗೋಸ್ಕರ ಸೂರ್ಯ ಗಂಜಿ ಮಾಡ್ತಾ ಇರ್ತಾನೆ. ಲೇ ಮೀನಾ, ಏನೇ ಮಾಡ್ತಾ ಇದೀಯಾ ನೀನು? ಬಾಯಿಲಿ ಈ ಕಡೆ ಬಾ, ನಿನ್ನೆಗಿಂತ ಇವತ್ತು ಜಾಸ್ತಿನೇ ಮೈ ಸುಡ್ತಾ ಇದೆ ಕಣೆ, ಏನೇ ಮಾಡ್ತಾ ಇದೀಯಾ ನೀನು? ಬಾ ಈ ಕಡೆ, ಪಾತ್ರೆಗಳೆಲ್ಲ ಹಾಗೇ ಇದೆ ಹಾಗೇ ಇದೆ, ನಾನು ನಾಲ್ಕು ಜನನೂ ತಿಂಡಿ ಮಾಡಲ್ಲ ಅಂತ ಹೊರಗಡೆನೇ ತಿಂತೀನಿ ಅಂತ ಹೋಗಿದ್ದಾರೆ. ಅತ್ತೆ ಮಾವನಿಗಾದರೂ ಮಾಡಬೇಕಲ್ವಾ, ಅದೆಲ್ಲ ಏನೂ ಬೇಕಾಗಿಲ್ಲ ನಿನಗೆ ಅಂತ ಹೇಳಿ ಗಂಜಿ ಮಾಡಿಟ್ಟಿದ್ದೀನಿ, ಅಪ್ಪ ಅದನ್ನು ಕುಡಿತಾರೆ. ಸಕ್ಕರೆ ಏನಾದರೂ ಬೇಕು ಅಂದರೆ ಅವ್ರಿಗೆ ಏನೋ ಬೇಕೋ ಅವರು ಮಾಡ್ಕೋತಾರೆ. ಜ್ವರ ಜಾಸ್ತಿ ಆಗ್ತಾಯಿದೆ, ಹೇಳೋದು ಅರ್ಥ ಆಗಲ್ವ ನಿನಗೆ? ಅವ್ರಿಗೇನು ಬೇಕೋ ಮಾಡ್ಕೋತಾರೆ, ಸುಮ್ಮನೆ ಬಾರಮ್ಮ ಅಂತ ಹೇಳಿಬಿಟ್ಟು ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಬರ್ತಾನೆ ಸೂರ್ಯ. ಡಾಕ್ಟರ್ ಹತ್ರ ತೋರಿಸ್ಕೊಂಡು ಸೂರ್ಯ ಮೀನಾ ಹೊರಗಡೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಕೃಷ್ಣ ಕರ್ಕೊಂಡು ಹಾಸ್ಪಿಟಲಿಗೆ ಆಂಬ್ಯುಲೆನ್ಸಲ್ಲಿ ಬರ್ತಾರೆ. ಅದನ್ನು ಮೀನಾ ನೋಡಿಬಿಟ್ಟು, ರೀ ಕ್ರಿಶ್ ಅಜ್ಜಿ ಅಂತ ಹೇಳ್ತಾಳೆ. ಅಮ್ಮ ಏನಾಯ್ತಮ್ಮ ಅಂತ ಗಾಬರಿಂದ ಸೂರ್ಯ ಕೇಳ್ತಾನೆ. ಸೂರ್ಯ ಕ್ರಿಶ್ಗೆ ಆಕ್ಸಿಡೆಂಟ್ ಆಗಿದೆಯಪ್ಪ, ಅಯ್ಯೋಯ್ಯೋ ಅಂತ ಎತ್ಕೊಂಡು ಓಡೋಡಿ ಹಾಸ್ಪಿಟಲ್ ಒಳಗೆ ಹೋಗ್ತಾನೆ ಸೂರ್ಯ. ಅಷ್ಟರಲ್ಲಿ ಡಾಕ್ಟರ್ ಬಂದು, ಏನಾಯಿತು, ಆಕ್ಸಿಡೆಂಟ್ ಕೇಸಾ ಅಂತ ಕೇಳ್ತಾರೆ. ಆಗ ಕ್ರಿಶ್ ಅಜ್ಜಿ, ಹೌದು, ನಾವು ಹಳ್ಳಿಯವರು, ಅಲ್ಲಿ ಹೋಗಿದ್ದಕ್ಕೆ ಇಲ್ಲಿಗೆ ಬರ್ದು ಕೊಟ್ರು ಅಂತ ಹೇಳ್ತಾಳೆ. ಡಾಕ್ಟರ್ ದಯವಿಟ್ಟು ನನ್ನ ಮಗುನ ಉಳಿಸ್ಕೊಡಿ ಅಂತ ಹೇಳ್ತಾಳೆ. ಅಮ್ಮ ಸೂಕ್ಷ್ಮವಾದ ಜಾಗಕ್ಕೆ ಏಟಾಗಿದೆ ಅಂತ ಹೇಳಿಬಿಟ್ಟು ಕೃಷ್ಣ ICI ರೂಮಿಗೆ ಕರ್ಕೊಂಡು ಹೋಗ್ತಾರೆ ಡಾಕ್ಟರು. ಆಗ ಸೂರ್ಯ, ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ಗಾಡಿ ನಂಬರ್ ಏನಾದರೂ ನೋಟ್ ಮಾಡ್ಕೊಂಡ್ರಾ, ಯಾರು ಅಂತ ಗೊತ್ತಾಯ್ತಾ ಅಂತ ಹೇಳ್ತಾ ಇದ್ರೆ, ಆಗ ಕ್ರಿಶ್ ಅಜ್ಜಿ, ನಾನು ಅದನ್ನೆಲ್ಲ ನೋಡಲಿಲ್ಲ, ಗಾಬರಿಯಲ್ಲಿ ಇದೆಲ್ಲ ನೋಡಿ ನನ್ನ ಕೈ ಕಾಲೇ ಆಗಲಿಲ್ಲ, ಇವತ್ತು ಬರಲಿಲ್ಲ ಅಂದರೆ ನಾನು ಮಾತ್ರ ಬದುಕಲ್ಲಪ್ಪ ಅಂತ ಹೇಳ್ತಾಳೆ. ಆಗ ಮೀನಾ, ಅಮ್ಮ ಹಾಗೆಲ್ಲ ಹೇಳ್ಬಿಡಿ ಅಮ್ಮ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ಸರಿ ಬನ್ನಿ ಕೂತ್ಕೊಳ್ಳಿ ಅಮ್ಮ, ಏನೂ ಆಗಲ್ಲಮ್ಮ, ಆ ದೇವರುಗಳೆಲ್ಲ ಇರೋದು ಏನಕ್ಕೆ, ಎಲ್ಲ ಅವರೆಲ್ಲ ನೋಡ್ಕೋತಾರೆ, ನೀವು ತಲೆ ಕೆಡಿಸ್ಕೋಬೇಡಿ, ಕ್ರಿಶ್ಗೆ ಏನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಗಣಪತಿ ಮೂರ್ತಿ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾನೆ ಸೂರ್ಯ. ಓ ಗಣೇಶಪ್ಪ, ಚಿಕ್ಕ ಮಗು ಕಣಯ್ಯ, ತಂದೆ ತಾಯಿ ಇಲ್ಲದೆ ಇರೋ ಮಗು ನೋಡಯ್ಯ, ಏನೂ ಆಗದೆ ಇರೋ ಥರ ಕರ್ಕೊಂಡು ಬರೋ ಜವಾಬ್ದಾರಿ ನಿಂದು, ನಾನು ಹೇಳ್ಬಿಟ್ಟಿರ್ತೀನಿ ಆಮೇಲೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ ಗಣಪತಿ ಹತ್ರ ನಿಂತ್ಕೊಂಡು. ಈ ಕಡೆ ರೋಹಿಣಿ ಕಸ್ಟಮರ್ ಜೊತೆ ಮಾತಾಡ್ತಾ ಇರ್ತಾಳೆ. ನಮ್ಮಲ್ಲಿ 10ಕ್ಕಿಂತ ಹೆಚ್ಚು ಬ್ರ್ಯಾಂಡ್ಗಳಿವೆ, ನಿಮಗೆ ಟಾಪಲ್ಲಿ ಹೆವಿ ಬಟ್ಟೆಗಳನ್ನು ಹಾಕಬೇಕು ಅಂದರೆ ಟಾಪ್ ಲೋಡೇ ಬೆಸ್ಟು, ಆಮೇಲೆ ಇದರಲ್ಲಿ ಆಟೋಮೆಟಿಕ್ ವಾಟರ್ ಸೆಟ್ ಕೂಡ ಮಾಡ್ಕೋಬಹುದು ನೀವು. ಅಷ್ಟರಲ್ಲಿ ರೋಹಿಣಿ ಫೋನಿಗೆ ಕ್ರಿಶ್ ಅಜ್ಜಿ ಕಾಲ್ ಮಾಡ್ತಾರೆ. ರೋಹಿಣಿ, ನಿನ್ನ ಫೋನ್ಗೆ ರಿಂಗ್ ಆಗ್ತಾ ಇದೆ ಅಂತ ಮನೋಜ್ ಹೇಳಿಬಿಟ್ಟು ರೋಹಿಣಿಗೆ ಫೋನ್ ಕೊಡ್ತಾನೆ. ರೋಹಿಣಿ ಹೊರ ಬಂದುಬಿಟ್ಟು ಮಾತಾಡ್ತಾಳೆ. ಅಮ್ಮ, ನಿನಗೆ ನಾನು ಎಷ್ಟು ಸಲ ಹೇಳಿದ್ದೀನಿ ನನಗೆ ಕಾಲ್ ಮಾಡಬೇಡ, ನಾನೇ ಕಾಲ್ ಮಾಡ್ತೀನಿ ಅಂತ, ಮನೋಜ್ ಅಲ್ಲೇ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಕಲ್ಯಾಣಿ ಅಂತ ಹೇಳ್ಬಿಟ್ಟು ಅವರಮ್ಮ ಅಳ್ತಾ ಇರ್ತಾಳೆ. ಆಗ ರೋಹಿಣಿ, ಯಾಕಮ್ಮ ಏನಾಯಿತು ಕ್ರಿಶ್? ಆಗ ರೋಹಿಣಿ ಅಮ್ಮ ಹೇಳ್ತಾರೆ, ಕ್ರಿಶ್ ಹಾಸ್ಪಿಟಲಿಗೆ ಸೇರಿಸಿದ್ದೀನಮ್ಮ, ಕ್ರಿಶ್ ಅವನಿಗೆ ಏನಾಯಿತು, ಈಗ ಎಲ್ಲಿದ್ದೀಯಮ್ಮ ನೀನು ಅಂತ ಗಾಬರಿಯಿಂದ ಕೇಳ್ತಾಳೆ ರೋಹಿಣಿ. ನಾನಿಲ್ಲೇ ಬೆಂಗಳೂರಲ್ಲೇ ಇದ್ದೀನಮ್ಮ, ಅಲ್ಲಿ ರೋಡಲ್ಲಿ ಆಟ ಆಡಬೇಕಾದ್ರೆ ಯಾವುದೋ ಗಾಡಿ ಬಂದು ಹೊಡ್ಕೊಂಡು ಹೋಗ್ಬಿಟ್ಟಿದೆ, ಇಲ್ಲಿ ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ದೇನೆ, ಡಾಕ್ಟ್ರು ಸರ್ಜರಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ರೋಹಿಣಿ, ಸರ್ ನನ್ನ ವೈಫ್ ಸರ್ ಅಂತ ಹೇಳ್ತಾ ಇರ್ತೇನೆ. ಆಗ ರೋಹಿಣಿ ನಾನೊಂದು ಇಂಪಾರ್ಟೆಂಟ್ ಕಾಲಲ್ಲಿದ್ದೀನಿ ಅಂತ ಹೇಳ್ತಾಳೆ. ಮನೋಜ್ ನಾನು ಕಾಲ್ ಮುಗಿಸ್ಕೊಂಡು ಬರ್ತೀನಿ, ನೀವು ಒಳಗಡೆ ಹೋಗಿ ಅಂತ ಹೇಳ್ಬಿಟ್ಟು ಒಳಗಡೆ ಕಳಿಸ್ತಾಳೆ. ಏನಮ್ಮ ನೀನು, ನಾನು ಅವನೊಬ್ಬನ ಸರಿಯಾಗಿ ನೋಡ್ಕೊಳ್ಳೋದಕ್ಕಾಗಲ್ವ ನಿನಗೆ? ನಾನು ಈಗಲೇ ಕೃಷ್ಣ ನೋಡಬೇಕು, ನಾನು ಬರ್ತೀನಿ, ಯಾವ ಹಾಸ್ಪಿಟ್ಲು ಹೇಳು, ನನಗೆ ಹುಷಾರಿಲ್ದ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅವರಮ್ಮ, ನನಗೆ ಹುಷಾರಿಲ್ದಾಗ ನೀನು ಹಾಸ್ಪಿಟಲಿಗೆ ಸೇರಿಸ್ತಿದ್ದೀಯಲ್ಲಮ್ಮ, ಅದೇ ಹಾಸ್ಪಿಟಲ್ ಅಂತ ಹೇಳ್ತಿರ್ಬೇಕಾದ್ರೆ ಕಲ್ಯಾಣಿ, ಆದರೆ ನೀನೀಗ ಬರಬೇಡಮ್ಮ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಯಾಕಮ್ಮ ನಾನು ಕೃಷ್ಣ ನೋಡಬೇಕು, ಯಾಕೆ ಬೇಡಮ್ಮ, ಸೂರ್ಯ ಮೀನಾ ಇಬ್ಬರು ಇಲ್ಲೇ ಇದ್ದಾರೆ, ಸೂರ್ಯ ಮೀನಾ ಅಲ್ಲೇ ಇದ್ದಾರಾ, ಆಗಲೇ ನೀನು ಮೀನನ್ಗೆ ಕಾಲ್ ಮಾಡಿಬಿಟ್ಟು ಹೇಳ್ಬಿಟ್ಟಿಯಾ ಅಂತ ಜೋರು ಮಾಡ್ತಾ ಇರ್ತಾಳೆ. ಇಲ್ಲಮ್ಮ, ಮೀನನ್ಗೆ ಹುಷಾರಿಲ್ಲ ಅಂತ ಬಂದಿದ್ರು, ನಾನು ಈಗಲೇ ಕೃಷ್ಣ ನೋಡಬೇಕು ಅನ್ನಿಸ್ತಿದೆ, ಕ್ರಿಶ್ ಈಗ ಎಮರ್ಜೆನ್ಸಿ ವಾರ್ಡಲ್ಲಿದ್ದಾನೆ, ಕಾಲ್ ಮಾಡ್ತೀನಿ, ಅವ್ರು ಹೋದ್ಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾಳೆ ಕ್ರಿಶ್ ಅಜ್ಜಿ. ಸರಿಯಮ್ಮ ನೋಡ್ಕೊಂಡು ಕಾಲ್ ಮಾಡು ಅಂತ ಹೇಳಿಬಿಟ್ಟು ಫೋನು ಇಡ್ತಾರೆ ಇಬ್ಬರು. ನಾನು ಈಗಲೇ ಕೃಷ್ಣ ನೋಡಬೇಕು, ಕ್ರಿಶ್ ಜೊತೆ ಇರಬೇಕು, ಆದರೆ ನಾನು ಹೇಗೆ ಹೋಗಲಿ, ಹೇಗೆ ನೋಡಲಿ, ಹುಟ್ಟಿದಾಗಿಂದನೂ ತಾಯಿ ಪ್ರೀತಿನೇ ಸಿಕ್ಕಿಲ್ಲ, ಈಗ ಇಂಥ ಸಮಯದಲ್ಲೂ ತಾಯಿನೂ ಅವನ ಜೊತೆಗಿಲ್ಲ, ನಮ್ಮ ಹಣೆ ಬರಹ ಸರಿ ಇಲ್ಲ ಅಂತ ನೊಂದ್ಕೊಳ್ಳೋ ನಮಗೆ ಅವನ ಹಣೆ ಬರಹನ ನೆನೆಸ್ಕೊಳ್ಳೋ ಧೈರ್ಯನೂ ಬರ್ತಾಯಿಲ್ಲ, ದೇವರೇ ನೀನೇ ಕಾಪಾಡಪ್ಪ ಅಂತ ಅಳ್ತಾ ಇರ್ತಾಳೆ ಮನಸ್ಸಲ್ಲೇ ಅಂದ್ಕೊಂಡು. ಅಲ್ಲಿಗೆ ಮನೋಜ್, ರೋಹಿಣಿ ಬಾಯಿಲಿ ಸರ್, ನನ್ನ ವೈಫು ರೋಹಿಣಿ, ರೋಹಿಣಿ ಕೆಟಲ್ ಬಗ್ಗೆ ಅವರಿಗೆ ಸ್ವಲ್ಪ ಹೇಳು ಅಂತ ಹೇಳಿಬಿಟ್ಟು ಹೇಳ್ತಾನೆ ಮನೋಜ್. ಆದರೆ ರೋಹಿಣಿ ತುಂಬಾ ಬೇಜಾರಲ್ಲಿ ಇರ್ತಾಳೆ, ಆದ್ರೂ ಅದರಲ್ಲೇ ಅದರ ಬಗ್ಗೆ ಎಲ್ಲ ಡೀಟೇಲ್ಸು ಕೊಡ್ತಾ ಇರ್ತಾಳೆ. ಮನೋಜ್ ಒಂದು ನಿಮಿಷ ಈ ಕಡೆ ಬನ್ನಿ ಅಂತ ಹೇಳಿಬಿಟ್ಟು ಮನೋಜ್ನ ಅಲ್ಲಿಂದ ಕರ್ಕೊಂಡು ಈ ಕಡೆ ಸೈಡಿಗೆ ಬರ್ತಾಳೆ. ನಾನು ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕು, ಅದು ನಮ್ಮ ಶಾಪಿಗೆ ಬರೋ ಕಸ್ಟಮರ್ಸ್ ಮಾತ್ರ ನಮ್ಮ ಪ್ರಾಡಕ್ಟ್ನ ಸೇಲ್ ಮಾಡಿದರೆ ಸಾಕಾಗಲ್ಲ ಮನೋಜ್, ಹತ್ತಿರದಲ್ಲಿರುವ ಹೋಟೆಲ್ಸು, ಕಂಪನಿ, ಹಾಸ್ಪಿಟಲ್ಸ್ಗೆಲ್ಲ ಎಲ್ಲ ಕಡೆ ನಮ್ಮ ಶಾಪು ಫೇಮಸ್ ಆಗಬೇಕು. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಸಾಕಷ್ಟು ಕಂಪ್ನಿಯಿಂದ ಫ್ರೀಯಾಗಿ ಕೆಟಲ್ಸ್ ಬರ್ತಾ ಇದೆ, ಅದನ್ನು ನಾವು ಫ್ರೀಯಾಗಿ ಈ ಥರ ಹೋಟೆಲ್ಗೂ ಹಾಸ್ಪಿಟಲ್ಸ್ಗೆ ಅಂತ ಕೆಟಲ್ಸ್ನ ಬೇಕಾಗುತ್ತೆ, ಆಗ ಅವರು ನಮ್ಮ ಶಾಪ್ನ ಪ್ರಮೋಟ್ ಮಾಡ್ತಾರೆ. ಆಗ ಮನೋಜ್ ಎಲ್ಲರೂ ಹೇಳಿ ಇದರಿಂದ ನಮಗೆ ಆಗಲ್ಲ, ಲಾಸ್ ಎಲ್ಲರಿಗೂ ಹೀಗೆ ಫ್ರೀ ಕೊಟ್ಟರೆ ಇದರಿಂದ ನಮಗೆ ಲಾಸ್ ಆಗಲ್ವಾ, ಏನಾದರೂ ಪರ್ಚೇಸ್ ಮಾಡಿದರೆ ಫ್ರೀಯಾಗಿ ಕೊಡೋದಕ್ಕೂ ಸುಮ್ಮನೆ ಕೊಡೋದಕ್ಕೂ ದಾನ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ ರೋಹಿಣಿ ಅಂತ ಹೇಳ್ತಿರ್ಬೇಕಾದ್ರೆ 10 ಕೆಟಲ್ಸ್ನ ಸೇಲ್ ಮಾಡಿ ಒಂದು ಬರೋ ದುಡ್ಡು ಒಂದೇ ಪ್ರಾಡಕ್ಟ್ನ ಸೇಲ್ ಮಾಡಿ ಪಡ್ಕೋಬಹುದು ಮನೋಜ್, ಇದು ನಮಗೆ ಇನ್ನೂ ಖಂಡಿತ ಹೆಚ್ಚು ಬಿಸ್ನೆಸ್ ತಂದು ಕೊಡುತ್ತಿದೆ, ನೋಡ್ತೀರಿ ಅಂತ ಹೇಳ್ತಾಳೆ. ಈ ಥರ ಹೇಳ್ತಾ ಇರೋದನ್ನು ಅಂತ ಚೆನ್ನಾಗಿದೆ, ನಾಳೆಯಿಂದ ಇದನ್ನು ಸ್ಟಾರ್ಟ್ ಮಾಡೋಣ. ನೋ ನೋ ನೋ, ಇವತ್ತೇ ಮಾಡೋಣ, ಇವತ್ತು ಪಾರ್ಲರಲ್ಲಿ ಕೆಲಸ ಜಾಸ್ತಿ ಇಲ್ಲ, ಇವತ್ತೇ ಹೋಗಿ ಕೆಲವೊಂದು ಹಾಸ್ಪಿಟಲ್ಗೆ ವಿಸಿಟ್ ಮಾಡ್ತೀನಿ ಅಂತ. ರೋಹಿಣಿ, ನಾನಿನ್ನಿಂದ ಕಲಿಯೋದು ತುಂಬ ಇದೆ ಅನಿಸುತ್ತೆ, ಆಗಾಗ ಇಂಥ ಐಡಿಯಾದ ಬಗ್ಗೆ ಡಿಸ್ಕಸ್ ಮಾಡಬೇಕು ಏನಂತ ಅಂತ ಹೇಳ್ತಾನೆ ಮನೋಜ್. ಆಗ ರೋಹಿಣಿ ಓಕೆ ಮನೋಜ್ ಅಂತ ಹೇಳ್ಬಿಟ್ಟು ಎಲ್ಲ ಕೆಟಲ್ನ ತಗೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇರ್ತಾಳೆ. ಮನೋಜ್ ರೋಹಿಣಿ ನಿಂತ್ಕೋ ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಮನೋಜ್ ಈ ವಿಸಿಟಿಂಗ್ ಕಾರ್ಡ್ನೆಲ್ಲ ತೊಗೊಂಡು ಹೋಗು ಅಂತ ಹೇಳ್ಬಿಟ್ಟು ವಿಸಿಟಿಂಗ್ ಕಾರ್ಡ್ಸ್ನೆಲ್ಲ ಕೊಟ್ಟು ಕಳಿಸ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇಲ್ಲಿ ಕ್ರಿಶ್ ಮತ್ತು ಅವರ ಅಜ್ಜಿ ಮೀನಾ ಸೂರ್ಯ ಇಬ್ಬರು ಮನೆಗೆ ಕರ್ಕೊಂಡು ಬಂದಿರ್ತಾರೆ. ಅದನ್ನು ನೋಡಿಬಿಟ್ಟು ರೋಹಿಣಿಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ ಮೀನಾ 2 ದಿನ ನಮ್ಮ ಮನೆಯಲ್ಲಿ ಅಂತ ಇರಲಿ ಅಂತ ಕರ್ಕೊಂಡು ಬಂದೆ ಅಂತ ಹೇಳ್ತಾಳೆ.
ಆಗ ಶಾಂತಿ ನಮಗೆ ಉಳ್ಕೊಳ್ಳೋದಕ್ಕೆ ಜಾಗ ಎಲ್ಲಿದೆ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ರೂಮಲ್ಲಿ ಇರಲಿ ಬಿಡಿ ಅತ್ತೆ ಅಂತ ರೋಹಿಣಿ ಹೇಳ್ತಾ ಇದ್ದರೆ ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲಿ ಶಾಂತಿ ರೋಹಿಣಿ ಹತ್ರ ಬಂದುಬಿಟ್ಟು ನಾಳೆನೇ ಅವರಿಬ್ಬರನ್ನು ಮನೆಯಿಂದ ಹೊರ ಹಾಕೋ ಜವಾಬ್ದಾರಿ ನಿಂದು ಅಂತ ಹೇಳ್ತಿದ್ರೆ ರೋಹಿಣಿ ಅಳ್ತಾ ಇರ್ತಾಳೆ. ಇಲ್ಲಿ ರೋಹಿಣಿ ಕ್ರಿಶ್ ಹತ್ರ ಬಂದುಬಿಟ್ಟು ರೋಹಿಣಿ ಕೃಷ್ಣ ತಬ್ಕೊಂಡು ಅಳ್ತಾ ಇರ್ತಾಳೆ.